ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲಾ ವೀಕ್ಷಕರಿಗೂ ಗಣೇಶ್ ಚತುರ್ಥಿಯ ಶುಭಾಶಯಗಳು. ಇವತ್ ನಾನು ಡಿಫ್ರೆಂಟ್ ಆಗಿರುವ ಒಂದ ಮೋದಕ್ ಮಾಡಿ ತೋರ್ಸಾದೇನಿ. ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮೋದಕ್ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ರವೆ ಬೇಕು. ಒಂದ್ ಕಪ್ ರವೆ ತಗೊಂಡೆ ನಾನು. ಅರ್ಧ ಕಪ್ ಸಕ್ರಿ ಪೌಡರ್ ಮಾಡಿ ಇಟ್ಕೊಂಡೆನು. ಒಂದೆರಡು ಚಮಚೆ ಮಿಲ್ಕ್ ಪೌಡರ್ ತಗೊಂಡೆನು. ಮಿಲ್ಕ್ ಪೌಡರ್ ಇತ್ತಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಡ್ರೈ ಫ್ರೂಟ್ಸ್ ನಾ ಒಂದ್ ಸ್ವಲ್ಪ ಕಾಜು, ಒಂದ್ ಸ್ವಲ್ಪ ಬದಾಮ, ಒಂದೆರಡು ಏಲಕ್ಕಿ ತಗೊಂಡೆನು. ಡ್ರೈ ಫ್ರೂಟ್ಸ್ ನೀವು ಯಾವ್ದು ಹಾಕಿ ಮಾಡ್ಕೋಬಹುದು. ಒಂದೆರಡು ಚಮಚೆ ಆಗುವಷ್ಟ ತುಪ್ಪ. ನಾವು ರವೆ ಹುರ್ಕೋಬೇಕು. ರವೆ ಹುರ್ಕೊಳಕ ನಾ ಇಲ್ಲಿ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇಲ್ಲಿ ಒಂದ್ ಚಮಚೆ ತುಪ್ಪ ಹಾಕ್ತೇನು. ತುಪ್ಪ ಕರಗೈತಿ. ಈಗ ಗೋಡಂಬಿ ಬದಾಮ ಮೊದಲು ಹುರಿದ್ ತೆಗೆದಿಟ್ಕೋತೇನು. ಡ್ರೈ ಫ್ರೂಟ್ಸ್ ನೀವು ಯಾವ್ದು ಹಾಕಿ ಮಾಡ್ಕೋಬಹುದು. ನೋಡ್ರಿ, ಇವು ಹುರಿದವು ತೆಗೆದಿಟ್ಕೋತೇನೆ ನಾನು. ಈಗ ಇದ್ರಾಗ ಇನ್ನೊಂದ್ ಅರ್ಧ ಚಮಚ ಆಗುವಷ್ಟ ತುಪ್ಪ ಹಾಕ್ತೇನು. ಇದ್ ರವೆ ತಗೊಂಡೇವಲ್ಲ, ರವೆ ಹಾಕ್ತೇನೆ ಇದ್ರಾಗ. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕಿದನ್ನ. ರವೆ ನಾವು ಯಾವ್ದು ತಗೊಂಡ್ ಮಾಡ್ಕೋಬಹುದು. ಈಗ ನಾವು ಉಪ್ಪಿಟ್ಟು ಅದು ಮಾಡ್ಕೋತೇವಲ್ಲ, ಅದನ್ನು ತಗೋಬಹುದು. ಚಿರೋಟಿ ರವೆ ಇಲ್ಲಂದ್ರ ಬಾಂಬೆ ರವೆ ಅಂತ ಬರ್ತದಲ್ಲ ಸಣ್ಣ, ಅದನ್ ಬಿ ಯಾವ್ದು ರವೆ ಇದ್ರ ಬಿ ಮಾಡ್ಕೋಬಹುದು. ಈ ಮೋದಕ ಒಂದ್ ಹತ್ತ ನಿಮಿಷ ಟೈಮ್ ಇದ್ರ ಬಿ ಮಾಡ್ಕೋಬಹುದು. ಮತ್ ಮಾಡ್ಕೊಳ್ಳೋದು ಬಹಳ ಸಿಂಪಲ್ ಐತಿ. ಇದನ್ ಮಾಡಿ ನೀವ ಒಂದ್ರಿಂದ ಎರಡ್ ತಿಂಗಳ ಬಿ ಇಟ್ಕೋಬಹುದು. ಮತ್ತೀಗ ಗಣೇಶಿಗೆ ಡೈಲಿ ಏನಾದ್ರೂ ಒಂದೊಂದ್ ಪ್ರಸಾದಕ್ ಮಾಡ್ಬೇಕಲ್ಲ, ಆಗ ಈ ತರ ಬಿ ಒಂದ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ಇದ್ ರವೆದ ಕಲರ್ ಏನ್ ಚೇಂಜ್ ಆಗಬಾರ್ದು, ಇದ್ರದ್ ಹಸಿ ವಾಸನೆ ಇರ್ತದಲ್ಲ ಆ ಟೈ ಅದ್ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಇದ್ ನೋಡ್ರಿ, ಇದ್ ರವೆ ಹುರದೈತಿ. ಈಗ ಇಲ್ಲಿ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಗ್ಯಾಸ್ ಬಂದ್ ಮಾಡಿ ಈ ಸಕ್ರಿ ಪೌಡರ್ ಮಾಡಿ ಇಟ್ಕೊಂಡೇವಲ್ಲ, ಇದನ್ ಮಿಕ್ಸ್ ಮಾಡ್ತೇನೆ ನಾನು. ಗ್ಯಾಸ್ ಬಂದ್ ಮಾಡಿ ಹಾಕ್ರಿ. ಹಾಕಿ ಎಲ್ಲ ಚಲೋದಂಗ್ ಮಿಕ್ಸ್ ಮಾಡ್ರಿ ಇದನ್ನ. ಒಂದ್ ಕಪ್ ರವೆಕ ನಾ ಇಲ್ಲಿ ಅರ್ಧ ಕಪ್ ಸಕ್ರಿ ತಗೊಂಡೇನು. ನೀವು ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಎಲ್ಲ ಇದೆ ಚಲೋದಂಗ್ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ, ಚಲೋದಂಗ್ ಮಿಕ್ಸ್ ಆಗೈತಿ. ಇದನ್ನ ಮುಚ್ಚಿ ಬಿಡ್ತೇನೆ ನಾ ಒಂದ್ ಐದ್ ನಿಮಿಷ. ಅದ್ ಆರು ತಕ ನಾವ ಡ್ರೈ ಫ್ರೂಟ್ಸ್ ಸಣ್ಣ ಮಾಡ್ಕೊಳ್ಳು. ಡ್ರೈ ಫ್ರೂಟ್ಸ್ ಪೂರಾ ಸಣ್ಣಾಗಿ ಮಾಡ್ಕೋಬಾರ್ದು ನಾವ, ಇದ ಒಂದ್ ಸ್ವಲ್ಪ ತರಿ ತರಿಯಾಗಿ ಇರ್ಬೇಕು, ಆ ತರ ಮಾಡ್ಕೋಬೇಕು. ಇದ್ ನೋಡ್ರಿ, ಸಣ್ಣ ಮಾಡ್ಕೊಂಡೆ ನಾನು. ನೋಡ್ಬೋದು ನೀವು, ಈ ತರ ತರಿ ತರಿಯಾಗಿರ್ಬೇಕು. ಇದ್ ರವೆ ಹುರ್ಕೊಂಡಿದ್ದಿಲ್ಲ, ಆ ರೀತಿ ಇದೀಗ ಇದನ್ನ ಮಿಕ್ಸರ್ ಜಾರ್ದಾಗ ಹಾಕೋತೇನೆ ನಾನು.
ಈಗ ಇದ್ರಾಗ ಈ ಏಲಕ್ಕಿ ತಗೊಂಡಿದ್ದಿಲ್ಲ, ಇವತ್ ಮಿಕ್ಸ್ ಮಾಡ್ತಾನು. ಮಿಲ್ಕ್ ಪೌಡರ್ ತಗೊಂಡಿದ್ದಿಲ್ಲ, ಇದನ್ನು ಮಿಕ್ಸ್ ಮಾಡ್ತಾನು. ಇಲ್ಲಿ ಇನ್ನೊಂದ್ ಚಮಚ ಆಗುವಷ್ಟ ತುಪ್ಪ ಮಿಕ್ಸ್ ಮಾಡ್ತಾನ ನಾನು. ಈಗ ಇದನ್ನ ಸಣ್ಣ ಮಾಡ್ಕೋಬೇಕು. ಸಣ್ಣ ಮಾಡ್ಕೊಳಕ್ ಬಿ ಇದನ್ನ ನೀವು ಕಂಟಿನ್ಯೂಸ್ ಚಾಲು ಮಾಡಿ ಬಿಡಬಾರ್ದು. ಚಾಲು ಬಂದ ಚಾಲು ಬಂದ ಒಂದ್ ಎರಡ್ ಮೂರ್ ಸಲ ಮಾ ಅಷ್ಟ ಮಾಡಿ ತಕೋಬೇಕು. ಅಷ್ಟ್ ಮಾಡಿದ್ರ ಸಾಕು. ತೋರಿಸ್ತೇನೆ ನಾನು ನಿಮಗೀಗ. ಈಗ ನೋಡ್ರಿ, ಹಿಂಗ್ ಚಾಲು ಮಾಡಿದ ಜಸ್ಟ್ ಚಾಲು ಬಂದ ಚಾಲು ಬಂದ ಅಷ್ಟ್ ಮಾಡ್ರೆ ಸಾಕು. ಇಲ್ಲಿ ನಾನು ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಆಗುವಷ್ಟ ಫುಡ್ ಕಲರ್ ಯೂಸ್ ಮಾಡೋದನ್ನು. ನೀವು ಬೇಕಂದ್ರ ಮಾಡ್ಬೋದು, ಇಲ್ಲಂದ್ರ ಬಿಡ್ಬೋದು. ಇದನ್ನ ಹಾಕಿ ಇನ್ನೊಮ್ಮೆ ಚಾಲು ಮಾಡ್ತೇನೆ ನಾ ಮಿಕ್ಸಿ. ಇದ್ ನೋಡ್ರಿ ಆಗೇತಿ, ಈಗ ತಕ್ಕೋತೇನೆ ನಾನು. ಇದನ್ನ ನಾನು ಈ ಪಾತ್ರೆದಾಗ ತಕ್ಕೋತೇನು. ಈ ಡ್ರೈ ಫ್ರೂಟ್ಸ್ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನು ಈಗ ಮಿಕ್ಸ್ ಮಾಡ್ತೇನು. ಮಿಕ್ಸ್ ಮಾಡ್ರಿ ಎಲ್ಲ. ಇದು ಇನ್ನ ಒಂದ್ ಸ್ವಲ್ಪ ಡ್ರೈ ಐತಿ. ಇಲ್ಲಿ ಇನ್ನೊಂದ್ ಚಮಚ ಆಗುವಷ್ಟ ತುಪ್ಪ ಮಿಕ್ಸ್ ಮಾಡ್ತೇನೆ ನಾನು. ನಿಮಗ್ ತುಪ್ಪ ಬಾಳ ಬ್ಯಾಡ ಅನಿಸ್ತಂದ್ರ ನೀವು ಹಾಲ್ ಬಿ ಮಿಕ್ಸ್ ಮಾಡ್ಕೋಬಹುದು, ಇಲ್ಲಂದ್ರ ನೀರ್ ಹಾಕಿ ಬಿ ಮಾಡ್ಕೋಬಹುದು. ಆದ್ರ ಹಾಲದು ಹಾಕಿ ಮಾಡ್ಕೊಂಡ್ರೆ ಇದನ್ನ ಬಹಳ ದಿನ ಇಟ್ಕೊಳಕ್ ಆಗುದಿಲ್ಲ. ಇಲ್ಲಿ ನೀವು ಜಲ್ದಿ ಮುಗ್ಸಾವ್ರ ಇದ್ರಿ ಅಂದ್ರ ಹಾಲ ಮತ್ತೆ ಇಲ್ಲಂದ್ರ ನೀರ ಯಾವ್ದು ಹಾಕಿ ಬಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೋದ್ರಿಂದ ನಾವು ಎಷ್ಟ್ ದಿನ ಬಿ ಇಟ್ಟಿದ್ನ ತಿನ್ಬೋದು. ನೋಡ್ರಿ, ಇದನ್ನ ಎಲ್ಲಾ ಚಲೋದಂಗ್ ಮಿಕ್ಸ್ ಮಾಡಿದೆ ನಾನು. ಇದ ಈ ತರ ಆಗ್ಬೇಕು. ನೀವು ಬೇಕಂದ್ರೆ ಇದನ್ನ ಈ ತರ ಉಂಡಿ ಬಿ ಮಾಡ್ಕೋಬಹುದು. ಈಗ ಇದನ್ನ ಮೋದಕ್ ಮಾಡಿ ತೋರಿಸ್ತೇನೆ ನಾನು. ಮೋದಕ್ ಮಾಡ್ಕೊಳಕ ನಾ ಇಲ್ಲಿ ಮೋಲ್ಡ್ ತಗೊಂಡೆ. ಇದನ್ನ ಮೋಲ್ಡ್ ಮೊದಲ ತುಪ್ಪ ಹಚ್ಚ್ರಿ. ತುಪ್ಪ ಹಚ್ಚಿ ಇದನ್ನ ಬಂದ್ ಮಾಡ್ರಿ. ಹಿಂಗ ಬಂದ್ ಮಾಡಿ ಇದ್ರಾಗ ಹಾಕ್ರಿ ಇದನ್ನ. ಈ ತರ ಬಟ್ಲೆ ಪ್ರೆಸ್ ಮಾಡ್ರಿ. ಈ ತರ ಪ್ರೆಸ್ ಮಾಡೋದ್ರಿಂದ ಅದ್ ಮೋದಕದ ಸೈಡ್ ಡಿಸೈನ್ ಇರ್ತದಲ್ಲ, ಅದ್ ಚಲೋದಂಗ ಬರ್ತೈತಿ. ಖಾಲಿ ಉಳಿತಂದ್ರ ಡಿಸೈನ್ ಬರೋದಿಲ್ಲ. ನೋಡ್ರಿ, ಈ ತರ ಮಾಡಿ ಈಗ ನಾವು ತಕ್ಕೋಬಹುದು. ನೋಡ್ರಿ, ಏನ್ ಮಸ್ತ್ ಆಗೈತಿ. ಈ ತರ ನಡಿವೆ ಅದು ಹಿಡಿದು ತೆಗ್ಯಾಕ್ ಹೋಗ್ಬ್ಯಾಡ್ರಿ, ಸೇಪ್ ಕೆಡ್ತೈತಿ. ಈ ತರ ತೆಳಗಡೆಯಿಂದ ಹಿಂಗ್ ತಕ್ಕೋಬಹುದು. ಇದನ್ನ ನಾನು ಈ ಪ್ಲೇಟ್ನಾಗ ಇಟ್ಕೋತೇನು. ಇದನ್ನ ನೀವು ಮೋಡ್ ಇಲ್ಲ ಅಂದ್ರ ಕೈಲೇ ಬಿ ಮಾಡ್ಕೋಬಹುದು. ಈ ತರ ಗೋಲ್ ಟೈಪ್ ಮಾಡಿ.
ನೋಡ್ರಿ, ಈ ತರ ಶೇಪ್ ಮಾಡ್ಕೋರಿ. ಶೇಪ್ ಮಾಡ್ಕೊಂಡ ಫೋರ್ಕ ಒಂದ್ ಯಾವ್ದಾರೆ ಸ್ಪೂನ್ ಅದು ತಗೊಂಡ್ ಕಶಿಂದ ಈ ತರ ಮಾಡ್ಕೋರಿ. ನೋಡ್ರಿ, ಈ ತರ ಮಾಡ್ಕೋಬಹುದು ಮೋಡಿಲ್ಲಂದ್ರ. ನೋಡ್ರಿ, ಎಲ್ಲಾ ಮೋದಕ್ ಬಿ ನಾ ಮಾಡ್ಕೊಂಡೇನು, ಏನ್ ಮಸ್ತಾಗಿ ಬಂದಾವ್ ನೋಡ್ಬೋದು ನೀವ.
ನೋಡಿದ್ರೆಲ್ಲ ಮೋದಕ ಹೇಗ್ ಮಾಡ್ಕೊಳ್ಳೋದಂತ. ನೀವು ಈ ಸಲ ಗಣೇಶನಿಗೆ ನೈವೇದ್ಯಕ್ಕೆ ಇದನ್ನು ಮಾಡಿ ನೋಡ್ರಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.